ಹುಂಡಿ ಕಳ್ಳತನ ಸಿಸಿಟಿವಿ ದೃಶ್ಯ ಸೆರೆ.
ಭಿನ್ನರಾಶಿಗಳ ಹೋಲಿಕೆ. ಒಂದೇ ಛೇದವುಳ್ಳ ಭಿನ್ನರಾಶಿಗಳನ್ನು ಕೊಟ್ಟಾಗ ಆ ಭಿನ್ನರಾಶಿಗಳನ್ನು ಹೋಲಿಕೆ ಮಾಡಿ ಯಾವ ಭಿನ್ನರಾಶಿ ದೊಡ್ಡದು ಮತ್ತು ಯಾವ ಭಿನ್ನರಾಶಿ ಚಿಕ್ಕದು ಅನ್ನೋದನ್ನು ಕಂಡುಹಿಡಿಬೇಕು. ಮೊದಲಿಗೆ ನಾವೇನು ಮಾಡೋಣ, ಇಲ್ಲಿ ಉದಾಹರಣೆಗಾಗಿ 5 8 ಅಂಶ ಮತ್ತು 3 8 ಅಂಶ ಅಥವಾ 8ನೇ 5 ಮತ್ತು 8ನೇ 3 ಅನ್ನುವಂಥ ಎರಡು ಭಿನ್ನರಾಶಿಗಳನ್ನು ಕೊಟ್ಟಿದ್ದಾರೆ. ಈ ಎರಡು ಭಿನ್ನರಾಶಿಗಳಲ್ಲಿ ಯಾವ ಭಿನ್ನರಾಶಿ ದೊಡ್ಡದು ಮತ್ತು ಯಾವ ಭಿನ್ನರಾಶಿ ಚಿಕ್ಕದು ಅನ್ನೋದನ್ನು ಹೇಳಬೇಕು. ಮೊದಲಿಗೆ ನಾವು ಇದನ್ನು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಮೊದಲೇ ಕಂಡುಹಿಡಿಯೋಣ. ಆಮೇಲೆ ಅದರ ಆಧಾರದ ಮೇಲೆ ನೋಡಿದ ತಕ್ಷಣ ಇದರಲ್ಲಿ ಯಾವ ಭಿನ್ನರಾಶಿ ದೊಡ್ಡದು ಯಾವ ಭಿನ್ನರಾಶಿ ಚಿಕ್ಕದು ಅಂತ ಹೇಳ್ಬೋದು. ಮೊದಲಿಗೆ ಕೊಟ್ಟಂಥ ಭಿನ್ನರಾಶಿಗೆ ಒಂದು ಚಿತ್ರವನ್ನು ರಚನೆ ಮಾಡೋಣ.
ದೇವಸ್ಥಾನದ ಹುಂಡಿಯನ್ನ ಇಬ್ಬರು ಕಳ್ಳರು ನಿನ್ನೆ ರಾತ್ರಿ ಬೈಕ್ನಲ್ಲಿ ಬಂದು ಕ್ಷಣ ಮಾತ್ರದಲ್ಲಿ ಕಳ್ಳತನ ಮಾಡಿದ್ದಾರೆ.
ಇಲ್ಲಿ 5/8 ಅನ್ನುವಂಥ ಭಿನ್ನರಾಶಿಗೆ ಒಂದು ಚಿತ್ರವನ್ನು ರಚನೆ ಮಾಡೋಣ. ಹೌದಾ? ಆಮೇಲೆ 3/8 ಅನ್ನುವಂಥ ಭಿನ್ನರಾಶಿ ಒಂದು ಚಿತ್ರವನ್ನು ರಚನೆ ಮಾಡೋಣ.
ಮತ್ತೆ ಹಾಸನಕ್ಕೆ ಎಂಟ್ರಿ.
ಹೌದಾ? ಇಲ್ಲಿ ಛೇದ ಎಷ್ಟಿದೆ ರೀ? 8 ಇದೆ. ಇಲ್ಲೂ ಛೇದ 8 ಇದೆ. ಅಂದರೆ ಕೊಟ್ಟಂಥ ಎರಡು ಭಿನ್ನರಾಶಿಗಳ ಛೇದ ಒಂದೇ ಆಗಿದೆ. ಎರಡು ಭಿನ್ನರಾಶಿಗಳ ಛೇದ ಒಂದೇ ಇದ್ದಾಗ ಯಾವ ಭಿನ್ನರಾಶಿ ದೊಡ್ಡದು ಯಾವ ಭಿನ್ನರಾಶಿ ಚಿಕ್ಕದು ಅನ್ನೋದನ್ನು ಕಂಡುಹಿಡಿತೀವಿ. ಈಗ ಛೇದ 8 ಇದೆ ಅಂದರೆ ಇದನ್ನು ನಾವು ಎಷ್ಟು ಸಮಭಾಗಗಳಾಗಿ ಮಾಡಬೇಕು? 8 ಸಮಭಾಗ ಭಾಗಗಳನ್ನಾಗಿ ಮಾಡಬೇಕು.
ಬೀದಿಗಳಲ್ಲಿ ಓಡಾಡುವ
ಮೊದಲಿಗೆ ಇದನ್ನು 2 ಸಮನಾದ ಭಾಗಗಳನ್ನಾಗಿ ಮಾಡಿರಿ. ಆಮೇಲೆ ಮತ್ತೆ ಇವನ್ನು ಎರಡೆರಡು ಸಮಭಾಗಗಳನ್ನಾಗಿ ಮಾಡಿರಿ. 4 ಭಾಗಗಳಾದವು. ಇನ್ನು 8 ಭಾಗಗಳನ್ನು ಮಾಡಬೇಕಲ್ಲ, ಮತ್ತೆ ಇದರಲ್ಲಿ 2 ಮಾಡಿರಿ.
ಯಾವುದೇ ಭಯವೂ ಇಲ್ಲ, ಆತಂಕವಿಲ್ಲದೆ ಭೀಮಾ ಹೆಜ್ಜೆ ಇಟ್ಟಿದ್ದ. ಊರಿನ ಒಳಗೆ ಕಾಡ ಹೆಚ್ಚಾಗಿ
8 ಭಾಗಗಳನ್ನು ಮಾಡಿದ್ವಿ. ಹಾಗೆ ಇದನ್ನು 8 ಭಾಗಗಳನ್ನಾಗಿ ಮಾಡಿರಿ.
ಅರಣ್ಯ ಇಲಾಖೆ ಸಿಬ್ಬಂದಿ ಶಾರ್ಟ್ ಶೂಟರ್ ವೆಂಕಟೇಶ್ ಕಾಡಾನೆ ಬಲಿ ಪಡೆದಿತ್ತು. ಗಾಯಗೊಂಡು ಓಡಾಡುತ್ತಿದ್ದ ಕಾಡಾನೆ ಭೀಮನಿಗೆ ಹೆಚ್ಚಿನ ಚಿಕಿತ್ಸೆ ನೀಡಲು ಅರಣ್ಯ ಇಲಾಖೆ ಶಾರ್ಟ್ ಶೂಟರ್
ಹೌದಾ? ಈಗ ಛೇದ 8 ಇದೆ, ಇದರಲ್ಲೂ ಛೇದ 8 ಇದೆ. ಅಂದರೆ ಎರಡು ಪೂರ್ಣ ವಸ್ತುಗಳನ್ನು 8 ಸಮನಾದ ಭಾಗಗಳನ್ನು ಮಾಡಿದ್ವಿ. ಇನ್ನು ಅಂಶ ಎಷ್ಟಿದೆ ರೀ? 5 ಇದೆ. ಹಾಗಾದರೆ 5 ಭಾಗಕ್ಕೆ ಬಣ್ಣ ತುಂಬಬೇಕು. 1, 2, 3, 4, 5. ಇಲ್ಲಿ ಎಷ್ಟು ಭಾಗಕ್ಕೆ ಬಣ್ಣ ತುಂಬಬೇಕು? 3 ಭಾಗಕ್ಕೆ. 1, 2, 3. ಈಗ ಕೊಟ್ಟಂಥ ಭಿನ್ನರಾಶಿಗಳನ್ನು ಚಿತ್ರರೂಪದಲ್ಲಿ ಬರೆದಿವಿ. ಬರೆದಾದ್ಮೇಲೆ ಬಣ್ಣ ತುಂಬಿದ ಭಾಗಗಳನ್ನು ಒಂದಕ್ಕೊಂದು ಹೋಲಿಸ್ರಿ.
ಕಂಡು ಭಯಭೀತ
ಈಗ ಎರಡು ಬಣ್ಣ ತುಂಬಿದ ಭಾಗ ಒಂದಕ್ಕೊಂದು ಸಮ ಇಲ್ಲ. ಯಾವ ಭಿನ್ನರಾಶಿ ಬಣ್ಣ ತುಂಬಿದ ಭಾಗ ದೊಡ್ಡದಿದೆ ನೋಡ್ರಿ. 5/8 ಅನ್ನುವಂಥ ಭಿನ್ನರಾಶಿಯಲ್ಲಿ 5 ಭಾಗಕ್ಕೆ ಬಣ್ಣ ತುಂಬಿದಲ್ಲ, ಈ ಭಾಗ ದೊಡ್ಡದಾಗಿದೆ. ಇದು ಚಿಕ್ಕದಾಗಿದೆ. ಇವೆರಡು ಹೋಲಿಸಿದಾಗ ಬಣ್ಣ ತುಂಬಿದ ಭಾಗ ಯಾವ್ದ್ರ ದೊಡ್ಡದಿದೆ ರೀ? 5/8ರದ ದೊಡ್ಡದಿದೆ, ಆಮೇಲೆ 3/8ರದು ಚಿಕ್ಕದಿದೆ. ಅಂದರೆ 5/8 ದೊಡ್ಡದು, ಎದಕ್ಕಿಂತ? 3/8ಕ್ಕೆ.
ಕರ್ನಾಟಕದಲ್ಲಿ
ಗೊತ್ತಾಯ್ತಲ್ಲ? ಈ ಚಿತ್ರವನ್ನು ಗಮನಿಸಿದಾಗ ನಮಗೇನು ಗೊತ್ತಾಕತ್ತಂದ್ರೆ, ಛೇದ ಒಂದೇ ಇದ್ದು ಯಾವ ಭಿನ್ನರಾಶಿಯ ಅಂಶ ದೊಡ್ಡದಿರ್ತೈತೋ ಆ ಭಿನ್ನರಾಶಿ ದೊಡ್ಡದಾಗಿರ್ತೈತಿ. ಅಂದರೆ ನಾವೇನು ಗಮನಿಸ್ಬೇಕು ಈ ಲೆಕ್ಕದಲ್ಲಿ?
ಸಿಂಗಾಪುರ ಗೌರಿನಾ 7:29.
ಮಾಸ್ಕ್ ಹಾಕೊಂಡ್ಬೇಕಲ್ಲ ಎಲ್ಲ ಕಡೆಯಿಂದ.
ಛೇದ
The East India Company in the province of Plassey, beginning Bengal, and later all of the Indian subcontinent.
ಒಂದೇ ಇರುವ ಭಿನ್ನರಾಶಿಗಳಲ್ಲಿ
When Clive arrives in Murshidabad, pictures that the 24 boats are loaded with the treasure has been hunted down the river
ಯಾವ ಭಿನ್ನರಾಶಿಯ
that said to belong to Tipu,
ಭಿನ್ನರಾಶಿಯ
sold and traded and treasured.
ಅಂಶ ಚಿಕ್ಕದಾಗಿರ್ತದೋ
At some point in time, they will have
ಆ ಭಿನ್ನರಾಶಿ
The Kohinoor in the eyes of the colonizers and the colonized become a sort of symbol of colonial.
ಚಿಕ್ಕದಾಗಿರ್ತದೆ, ಚಿಕ್ಕದು. ಇನ್ನು ಎರಡನೇದ್ದು
This note in British museums.
ಛೇದ ಒಂದೇ ಇರುವ.
ಇರುವ ಭಿನ್ನರಾಶಿಗಳಲ್ಲಿ
Treasures.
ಯಾವ
Current affairs in a video magazine format.
ಭಿನ್ನರಾಶಿಯ
The world's first news OTT
ಅಂಶ ದೊಡ್ಡದಾಗಿರ್ತದೋ ಆ ಭಿನ್ನರಾಶಿ ದೊಡ್ಡದು. ಗೊತ್ತಾಯ್ತಲ್ಲ? ಅಂದರೆ ಕೊಟ್ಟಂಥ ಭಿನ್ನರಾಶಿಗಳನ್ನ ಹೋಲಿಕೆ ಮಾಡಿ ಯಾವ ಭಿನ್ನರಾಶಿ ದೊಡ್ಡದು, ಯಾವ ಭಿನ್ನರಾಶಿ ಚಿಕ್ಕದು ಅಂತ ಹೇಳ್ತಾರಲ್ಲ, ಆ ಸಂದರ್ಭದಲ್ಲಿ ಕೊಟ್ಟಂಥ ಭಿನ್ನರಾಶಿಯ ಛೇದಗಳು ಒಂದೇ ಇದ್ದಾಗ
News9 Current affairs
ಯಾವ ಭಿನ್ನರಾಶಿಯ ಅಂಶ ದೊಡ್ಡದಿರುತ್ತೋ ಆ ಭಿನ್ನರಾಶಿ ದೊಡ್ಡದಂತ ಹೇಳಬೇಕು. ಆಮೇಲೆ ಛೇದಗಳು ಒಂದೇ ಇದ್ದಾಗ ಯಾವ ಭಿನ್ನರಾಶಿಯ ಅಂಶ ಚಿಕ್ಕದಾಗಿರ್ತದೋ ಆ ಭಿನ್ನರಾಶಿ ಚಿಕ್ಕದು ಅಂತ ಹೇಳಬೇಕು. ಈಗ ಎಕ್ಸಾಂಪಲ್ಗೆ ಈಗ 3/5 ಇದೆ ರೀ, ಆಮೇಲೆ 4/5 ಇದೆ. ಈ ಭಿನ್ನರಾಶಿಯಲ್ಲಿ ಯಾವ ಭಿನ್ನರಾಶಿ ದೊಡ್ಡದು, ಯಾವ ಭಿನ್ನರಾಶಿ ಚಿಕ್ಕದು ಹೇಳ್ರಿ ನೋಡೋಣ. ಈಗ ಇಲ್ಲಿ ಛೇದಗಳು 5 ಒಂದೇ ಆಗಿದಾವು, ಅಂಶ ಬೇರೆ ಬೇರೆ ಆಗಿದಾವು. ಈಗ 5ನೇ 3 ಭಿನ್ನರಾಶಿಯಲ್ಲಿ ಅಂಶ 3 ಆಗಿದೆ, 5ನೇ 4 ಭಿನ್ನರಾಶಿಯಲ್ಲಿ ಅಂಶ 4 ಆಗಿದೆ. ಇಲ್ಲಿ ಅಂಶ 4 ದೊಡ್ಡದಾಗಿದೆ, ಆದ್ದರಿಂದ 4/5 ಭಿನ್ನರಾಶಿ ದೊಡ್ಡದು. ಆಮೇಲೆ 3ನೇ 5, 5ನೇ 3 ಭಿನ್ನರಾಶಿ ಚಿಕ್ಕದಾಗಿದೆ, ಚಿಕ್ಕದು. ನಾವು ಹೆಂಗೆ ಗಮನಿಸ್ಬೇಕಂತಂದ್ರೆ ಛೇದ ಒಂದೇ ಇದ್ದಾಗ ಯಾವ ಭಿನ್ನರಾಶಿ ಅಂಶ ಚಿಕ್ಕದು ಆ ಭಿನ್ನರಾಶಿ ಚಿಕ್ಕದಾಗಿರ್ತೈತಿ, ಯಾವ ಭಿನ್ನರಾಶಿಯ ಅಂಶ ದೊಡ್ಡದಾಗಿರ್ತೈತೋ ಅದು ದೊಡ್ಡದಾಗತ್ತೆ. ಯಾವ ಸಂದರ್ಭದಲ್ಲಿ? ಛೇದ ಒಂದೇ ಇದ್ದಾಗ. ಇನ್ನು ಅಂಶಗಳು ಒಂದೇ ಇದ್ದಾಗ ಯಾವ ಭಿನ್ನರಾಶಿ ದೊಡ್ಡದು, ಯಾವ ಭಿನ್ನರಾಶಿ ಚಿಕ್ಕದು ಅನ್ನೋದನ್ನು ನೋಡೋಣ. ಉದಾಹರಣೆಗೆ 3/4, 3/5 ಅಂತಿದೆ.
ಹೊಡೆದು ಹಾಕಿ ಹೊಡಿರಿ. ಓರ್ವ ವ್ಯಕ್ತಿಯನ್ನ ಕೊಂದ ಕಾಡು ಹಂದಿಯನ್ನ
ಇದರಲ್ಲಿ ಯಾವ ಭಿನ್ನರಾಶಿ ದೊಡ್ಡದು, ಯಾವ ಭಿನ್ನರಾಶಿ ಚಿಕ್ಕದು ಅನ್ನೋದನ್ನು ನಾವು ಕಂಡುಹಿಡಬೇಕು. ಇಲ್ಲಿ ಏನಾಗಿದೆ ಅಂದರೆ, ಕೊಟ್ಟಂಥ ಭಿನ್ನರಾಶಿಯನ್ನು ಗಮನಿಸಿದಾಗ ಅಂಶಗಳು ಒಂದೇ ಆಗಿದಾವು, ಛೇದಗಳು ಬೇರೆ ಬೇರೆ ಆಗಿದಾವು. ಇಂಥ ಸಂದರ್ಭದಲ್ಲಿ ಯಾವ ಭಿನ್ನರಾಶಿ ದೊಡ್ಡದು, ಯಾವ ಭಿನ್ನರಾಶಿ ಚಿಕ್ಕದು ಅನ್ನೋದನ್ನು ನಾವೀಗ ನೋಡೋಣ.
ಹಂದಿ ದಾಳಿಯಿಂದ 63 ವರ್ಷದ ರಾಜೇಗೌಡ ಮೃತಪಟ್ಟಿದ್ದಾರೆ.
ಈಗ ಇವಕ್ಕೆ ಚಿತ್ರವನ್ನು ರಚನೆ ಮಾಡ್ರಿ.
ಚಿರತೆ ದಾಳಿ ಬಳಿಕ ಕಾಡು ಹಂದಿಗಳ ದಾಳಿ ಆರಂಭವಾಗಿತ್ತು. ಹಾಸನ ತಾಲೂಕಿನ ಜನರಲ್ಲಿ ಆತಂಕ ಸೃಷ್ಟಿಯಾಗಿತ್ತು. ಇದರಿಂದ ರೊಚ್ಚಿಗೆದ್ದ ಜನರು ಕಾಡು ಹಂದಿಯನ್ನ ಅಟ್ಟಾಡಿಸಿ ದೊಣ್ಣೆಗಳಿಂದ ಹೊಡೆದು ಸಾಯಿಸಿದ್ದಾರೆ.
ಹೌದಾ? ಇಲ್ಲಿ ಛೇದ ಎಷ್ಟಿದೆ ರೀ? 4 ಇದೆ. ಇದನ್ನು 4 ಸಮನಾದ ಭಾಗಗಳನ್ನು ಮಾಡಿರಿ.
ಭೇಟಿ ನೀಡುವ ತನಕ ರೈತನ ಮೃತದೇಹ ಸ್ಥಳದಿಂದ ಸಾಗಿಸಿಲ್ಲ ಅಂತ ಸ್ಥಳೀಯರು ಪ್ರತಿಭಟನೆ ನಡೆಸಿದರು. ಬಳಿಕ ಸ್ಥಳಕ್ಕೆ ಬಂದ ಅರಣ್ಯಾಧಿಕಾರಿಗಳು ಪರಿಹಾರ ಭರವಸೆ
4 ಭಾಗ. ಇಲ್ಲಿ 5ನೇ 3 ಇದೆಯಲ್ಲ, ಇದನ್ನು 5 ಭಾಗಗಳಾಗಿ ಮಾಡ್ರಿ. 1, 2, 3, 1, 2, 3, 5. 5 ಭಾಗಗಳನ್ನಾಗಿ ಮಾಡಿದ್ವಿ. ಇದು 5 ಭಾಗಗಳನ್ನು ಮಾಡಿ ಇವುಗಳಿಗೆ ಬಣ್ಣವನ್ನು ತುಂಬೋಣ.
Movement that inspires.
ಇಲ್ಲಿ ಎಷ್ಟು ಭಾಗ ಬಣ್ಣ ತುಂಬಿದಾರೆ ರೀ? 3 ಭಾಗಕ್ಕೆ. 1, 2, 3. ಇಲ್ಲಿನೂ 3 ಭಾಗಕ್ಕೆ ಬಣ್ಣ ತುಂಬಿದ್ದಾರೆ.
ಇಷ್ಟು ಬೇಗ ಕಾರ್ ಇನ್ಶೂರೆನ್ಸ್ ತಗೊಳ್ಳಿ, ಅದಕ್ಕಾಗಿ ಆ್ಯಪ್ ಚೆಕ್ ಮಾಡಿ.
ಈಗ ನೋಡ್ರಿ, ಇವುಗಳ ಗಾತ್ರವನ್ನು ಹೋಲಿಸ್ರಿ.
ಬೇರೆ ತರ ಇದೆಯೇ?
ಯಾವ ಚಿತ್ರದಲ್ಲಿ ಬಣ್ಣ ತುಂಬಿದ ಭಾಗ ದೊಡ್ಡದು ಕಾಣಿಸ್ತೈತಿ, ಯಾವ ಚಿತ್ರದಲ್ಲಿ ಚಿಕ್ಕದು ಕಾಣಿಸ್ತೈತಿ ನೋಡ್ರಿ. ಛೇದ ಕಡಿಮೆ ಇರುವಂತಹ ಚಿತ್ರದಲ್ಲಿ ಬಣ್ಣ ತುಂಬಿದ ಭಾಗ ದೊಡ್ಡದಾಗಿ ಕಾಣಿಸ್ತೈತಿ. ಆಮೇಲೆ ಛೇದ ದೊಡ್ಡದಿರುವಂಥ ಭಿನ್ನರಾಶಿಯಲ್ಲಿ ಬಣ್ಣ ತುಂಬಿದಂಥ ಭಾಗ ಚಿಕ್ಕದಾಗಿ ಕಾಣಿಸುತ್ತೆ. ಆದ್ದರಿಂದ 3/4 ದೊಡ್ಡದು ಎದಕ್ಕಿಂತ?
ನೀವು ಗಿರವಿ ಇಟ್ಟು ಬಿಡಿಸ್ಕೊಡಕ್ಕಾಗದಿರೋ
3/5. ಇದರ ಅರ್ಥ ಏನು ಅಂತಂದರೆ, ಈಗ ಒಂದು ಹಣ್ಣಿದೆ, ಒಂದು ಹಣ್ಣನ್ನು ನಾವು 4 ಭಾಗ ಮಾಡಿ 3 ಭಾಗ ತಗೋದು ದೊಡ್ಡದು, ಒಂದು ಹಣ್ಣನ್ನು 5 ಭಾಗ ಮಾಡಿ 3 ಭಾಗ ತಗೋದು ದೊಡ್ಡದು. ಎಷ್ಟು ಭಾಗಗಳು ಕಡಿಮೆ ಆಗ್ತಾವು ಅವಾಗ ಆ ಹಣ್ಣಿನ ತೆಗೆದುಕೊಳ್ಳುವಂಥ ಭಾಗಗಳ ಗಾತ್ರ ದೊಡ್ಡದಾಕತಿ. ಆ ಕಾರಣಕ್ಕಾಗಿ ಛೇದಗಳು ಬೇರೆ ಬೇರೆ ಇದ್ದಾಗ, ಅಂಶ ಒಂದೇ ಇದ್ದಾಗ
ಹಲವಾರು ಮನರಂಜನೆ ನೋವಿನಿಂದ ಅಥವಾ ಸಿಕ್ಕಾಪಟ್ಟೆ ಉರಿ ದಿನ ಎದುರಿಸಬೇಕಾದಾಗ ಅದಕ್ಕಿಂತ ಹೆಚ್ಚು ವಯಸ್ಸಿನವರಿಗೆ ಪ್ರತಿ ಮೂವರಲ್ಲಿ ಒಬ್ಬರಿಗೆ ಲಸಿಕೆ ಹಾಕುವುದರಿಂದ ಸರ್ಪದಿಂದ ನಿಮ್ಮನ್ನು ರಕ್ಷಿಸಿಕೊಳ್ಳಬಹುದು.
ಯಾವ ಭಿನ್ನರಾಶಿಯ
ಶಿಂಗಲ್ಸ್ ಮತ್ತು ಅದರಿಂದ
ಭಿನ್ನರಾಶಿಯ ಛೇದ ಚಿಕ್ಕದಾಗಿದ್ದರೆ
ನಿಮ್ಮ ಡಾಕ್ಟರ್ ಹತ್ರ ಸಲಹೆ ಪಡೆಯಿರಿ.
ಗ್ಯಾರಂಟಿ ಮಹಿಳೆಯರಿಗೆ ಹೊಗೆ ಮುಕ್ತ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಎಲ್ಪಿಜಿ ಸಂಪರ್ಕ.
ದಾಗಿದ್ದರೆ ಆ ಭಿನ್ನರಾಶಿಯ
ನಮ್ಮ ಅಭಿವೃದ್ಧಿ ಹೊಂದಿದ
ಭಿನ್ನರಾಶಿ ದೊಡ್ಡದು ದೊಡ್ಡದು.
ಈ
ಛೇದ ದೊಡ್ಡದಾಗಿತ್ತಂದರೆ
ಮತ್ತೆ ಇವರಿಗೆ ಕಾಣಿತು
ದೊಡ್ಡದಾಗಿದ್ದರೆ
ಇವರಿಗೆ ಕಾಣಿತು
ಇದ್ದಾಗಿದ್ದರೆ
ಇವರಿಗೆ
ಆ ಭಿನ್ನರಾಶಿ
ಪ್ರತಿ
ಚಿಕ್ಕದಾಗಿರ್ತದೆ, ಚಿಕ್ಕದು. ಗೊತ್ತಾಯ್ತಲ್ಲ? ನಾವು ಭಿನ್ನರಾಶಿಯನ್ನು ಹೋಲಿಕೆ ಮಾಡುವಾಗ ಎರಡು ಸಂದರ್ಭಗಳನ್ನು ಗಮನಿಸ್ತೀವಿ. ಒಂದನೇದ್ರಾಗ ಏನು ಮಾಡ್ತೀವಿ? ಅಂಶಗಳು ಬೇರೆ ಬೇರೆ ಇದ್ದು ಛೇದಗಳು ಒಂದೇ ಆದಾಗ ಯಾವ ಭಿನ್ನರಾಶಿಯ ಅಂಶ ದೊಡ್ಡದಿರುತ್ತೋ ಆ ಭಿನ್ನರಾಶಿ ದೊಡ್ಡದು, ಅಂಶ ಚಿಕ್ಕದಾಗಿದ್ದರೆ ಆ ಭಿನ್ನರಾಶಿ ಚಿಕ್ಕದು ಅಂತ ಹೇಳ್ತೀವಿ. ಇನ್ನೊಂದು ಸಂದರ್ಭದಲ್ಲಿ ಅಂಶಗಳು ಒಂದೇ ಇದ್ದಾಗ ಛೇದಗಳು ಬೇರೆ ಬೇರೆ ಇದ್ದಾಗ ಯಾವ ಭಿನ್ನರಾಶಿ ದೊಡ್ಡದು ಮತ್ತು ಯಾವ ಭಿನ್ನರಾಶಿ ಚಿಕ್ಕದಂತ ಕೇಳಿದಾಗ ನಾವು ಏನು ಮಾಡ್ತೀವಿ ಅಂತಂದರೆ, ಯಾವ ಭಿನ್ನರಾಶಿಯ ಛೇದ ಚಿಕ್ಕದಾಗಿರ್ತದೋ ಆ ಭಿನ್ನರಾಶಿ ದೊಡ್ಡದು, ಯಾವ ಭಿನ್ನರಾಶಿಯ ಛೇದ ದೊಡ್ಡದಿರ್ತದೋ ಆ ಭಿನ್ನರಾಶಿ ಚಿಕ್ಕದು. ಗೊತ್ತಾಯ್ತಲ್ಲ?
To the dreams.
ಧನ್ಯವಾದಗಳು.
Start again and just let it all go.